ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಸಖತ್ ಬಿಸಿಲು, ಬಿಸಿಲಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ತೋರ್ತಾ ಇಲ್ಲ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ವೆದರು ಹಾಟ್ ಆಗಿ ಹೋಗ್ಬಿಟ್ಟಿದೆ. ಸೊ ಈ ಒಂದು ಮಳೆ ಇನ್ನೇನು ಬರುತ್ತೆ ಅನ್ನೋ ಟೈಮ್ಗೆ ಮಳೆ ಬರ್ತಾ ಇಲ್ಲ. ಸೊ ಆದರೂ ನಾವು ಸಿನಿಮಾ ಹೊಸ ಅಪ್ಡೇಟ್ ಏನು ಸಿಕ್ತು, ಯಾವುದೋ ಹೊಸ ಸಿನಿಮಾಗಳು ಬರ್ತಾ ಇಲ್ಲ ಅಂದಾಗ ಒಂದು ಹೊಸ ರಾಕಿಂಗ್ ಅಪ್ಡೇಟ್ ಅಂತಲೇ ಹೇಳಬೇಕು. ಯಶ್ ಅವರ ಟಾಕ್ಸಿಕ್ ಸಿನಿಮಾದೊಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಅವರು ಅವರ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ರಾಕಿ ಬಾಯ್ ಅವರು should I post more on social media, yes no ಅಂತ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಅಭಿಮಾನಿಗಳೆಲ್ಲ ಎಸ್ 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 ಅಂತ ಹಾಕಿ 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 more than ninety five percent ಹೌದು ಹೌದು ನಮಗೆ ಅಪ್ಡೇಟ್ ಬೇಕು ಅಂತಿದ್ದಾರೆ. ಸೊ ಅಲ್ಲಿಗೆ ಸದ್ಯದಲ್ಲೇ ಟಾಕ್ಸಿಕ್ ಸಿನಿಮಾದ ಹೊಸ ಅಪ್ಡೇಟ್ ಸಿಗುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ. ಇದುವರೆಗೂ ಅಧಿಕೃತವಾಗಿ ಯಾವುದೇ ರೀತಿಯ ಅಪ್ಡೇಟ್ ಸಿಗ್ತಾ ಇರಲಿಲ್ಲ. ಈಗ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿ ಭಾಳ ಖುಷಿಯಾಗಿದೆ ಅಭಿಮಾನಿಗಳಿಗೆಲ್ಲರೂ. ಸೊ ಒಂದು ಏನಂತ ಅಂದ್ರೆ ಪ್ರತಿ ದಿನ ಇನ್ಮೇಲೆ ನಮಗೆ ಹೊಸ ಅಪ್ಡೇಟ್ ಸಿಗೋ ಚಾನ್ಸಸ್ ಇನ್ಮೇಲೆ ಸಿಗುತ್ತೆ ಅನ್ನೋದು ಕನ್ಫರ್ಮ್ ಅಂತೂ ಆಗಿದೆ ಅಫಿಷಿಯಲ್ ಆಗಿ ರಾಕಿಂಗ್ ಸ್ಟಾರ್ ಅವರ ಒಂದು ಸೋಷಿಯಲ್ ಮೀಡಿಯಾ ಖಾತೆಯಿಂದನೇ. ಸೊ ಈ ಒಂದು ಟಾಕ್ಸಿಕ್ ಸಿನಿಮಾ ಬೆಂಗಳೂರಲ್ಲಿ ಆ ಎಚ್ ಎಮ್ ಟಿ ಫ್ಯಾಕ್ಟ್ರಿನಲ್ಲಿ ತುಂಬ ದೊಡ್ಡ ಸೆಟ್ ಹಾಕಿ ಈಗಾಗಲೇ ಅದು ಡ್ರಗ್ಸ್ ಮಾಫಿಯಾ ಸುತ್ತ ಇರುವಂಥ ಕತೆ. ಕಿಯಾರಾ ಅಡ್ವಾಣಿ ಅವ್ರ ನಾಯಕಿ ಅಂತ ಫಿಕ್ಸ್ ಆಗಿದ್ದಾರೆ. ಕೆಲವು ಪತ್ರಿಕೆಯಲ್ಲಿ ನಯನತಾರ ಅವರು ಹೀರೋಯಿನ್ ಅಂತ ಹೇಳ್ತಾ ಇದ್ದಾರೆ, ಬಟ್ ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಯಾಕಂದರೆ ಇದು ಅಕ್ಕ ತಮ್ಮನ ಕತೆ ಅಂತ ಮೊದಲಿಂದನೂ ಕೇಳ್ಪಡ್ತಾ ಇದ್ದೀವಿ. ಆ ಜಾಗಕ್ಕೆ ಕರೀನಾ ಕಪೂರ್ ಅವರು ಆಯ್ಕೆ ಆಗಿದ್ದರು. ಸೊ ಅವರು ಡೇಟ್ ಸಮಸ್ಯೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಆ ಜಾಗಕ್ಕೆ ಲೇಡಿ ಸೂಪರ್ ಸ್ಟಾರ್ ನಯನತಾರ ಅವ್ರು ಬಂದಿರೋದು ಕನ್ಫರ್ಮ್ ಆಗಿದೆ. ಸೊ ಅಲ್ಲಿಗೆ ಹೀರೋಯಿನ್ನು ಕಿಯಾರಾ ಅಡ್ವಾಣಿನೇ ಇರ್ತಾರೆ. ಇದು ಗೀತು ಮೋಹನ್ ದಾಸ್ ಅವರ ಒಂದು ನಿರ್ದೇಶನದಲ್ಲಿ ಬರ್ತಿರೋವಂಥ ಸಿನಿಮಾ ನಮಗೆಲ್ಲ ಗೊತ್ತಿದೆ. ಮುಂದಿನ ವರ್ಷ ಬಿಡುಗಡೆ ಆಗುವಂಥ ತುಂಬ ಬಿಗ್ ಸಿನಿಮಾ ಕೂಡ ಹೌದಿದು. ಸೊ ಈಗ ಈ ಒಂದು ಎಚ್ ಎಮ್ ಟಿ ಫ್ಯಾಕ್ಟ್ರಿನಲ್ಲಿ ಏನು ಒಂದು ಸೆಟ್ ಹಾಕಿದ್ದಾರೆ ಈ ಸಿನಿಮಾಗೆ, ಅಲ್ಲೇ ಸದ್ಯದಲ್ಲೇ ಮುಹೂರ್ತ ಆಗೋ ಚಾನ್ಸಸ್ ಇದೆ ಅನ್ನುವ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಸೊ ಆ ಇದರಲ್ಲಿ ನಾವು ಭಾಳ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡು ಯಶ್ ಅವರು ನೆಕ್ಸ್ಟ್ ಇನ್ಸ್ಟಾಗ್ರಾಮಲ್ಲಿ ಏನು ಪೋಸ್ಟ್ ಮಾಡ್ತಾರೆ ಅಂತ ನಾವು ಕಾಯಂಗಾಗಿದೆ. ಸೊ ಇದರಲ್ಲಿ ಈ ಸಿನಿಮಾ ಬಗ್ಗೆ ಅಂತೂ ಈಗ ತುಂಬ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಬರ್ತಾ ಇದೆ. ಹಾಲಿವುಡ್ ಟೆಕ್ನಿಷಿಯನ್ಸ್ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ನಿರ್ದೇಶಕಿ ಗೀತು ಅವರ ಒಂದು ಪತಿ ರಾಜೀವ್ ರವಿ ಇದಕ್ಕೆ ಸಿನಿಮಾಟೋಗ್ರಫಿ ಕೂಡ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತಿದೆ. ಸೊ ನಾವು ಎಲ್ಲರೂ ಈ ಒಂದು ಮಳೆ ಹುಯ್ಯೋ ಸಮಯಕ್ಕೆ ಸರಿಯಾಗಿ ಬಹುಶಃ ಟಾಕ್ಸಿಕ್ ಸಿನಿಮಾದ ಒಂದು ಹೊಸ ಅಪ್ಡೇಟ್ ಅಂದರೆ ಬಹುಶಃ ಮುಹೂರ್ತ ಅಂದರೆ ಚಿತ್ರೀಕರಣ ಶುರುವಾಗುವ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಮುಹೂರ್ತದಲ್ಲಿ ಪೂಜೆ ನೆರವೇರಿಸಿ ಕಾರ್ಯಕ್ರಮ ಸಿನಿಮಾ ಚಿತ್ರೀಕರಣ ಶುರುವಾಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ರೀತಿ ಒಂದು ಅಪ್ಡೇಟ್ ಸಿಕ್ಕಿರೋದು ಯಶ್ ಅಭಿಮಾನಿಗಳಿಗೆ ಭಾಳ ಖುಷಿಯಾಗಿದೆ. ಸೊ ನನಗಂತೂ ನಾನು ಇದು ನೋಡ್ತಾ ಇದ್ದೆ, should I post more on social media, yes or no, ಇನ್ಸ್ಟಾಗ್ರಾಮಲ್ಲಿ ಹಾಕಿರೋದು, ಯಾಕಂದರೆ ಅಧಿಕೃತವಾಗಿ ಯಾವುದೂ ಬಂದಿರಲಿಲ್ಲ. ಸೊ ಈಗ ಬಂದಿರೋದು ಎಲ್ಲರಿಗೂ ಖುಷಿ ಕೊಡುವಂಥ ವಿಚಾರ. ಸೊ ಇದೊಂದು ಬರೀ ಟೈಟಲ್ ಟೀಸರ್ ಅಷ್ಟೇ ಬಿಡುಗಡೆ ಆಗಿ ಭಾಳ ಅಬ್ಬರದಿಂದ ಬಿಡುಗಡೆ ಆಗಿ ಭಾಳ ಸೌಂಡ್ ಮಾಡಿತ್ತು. ಸೊ ಈಗ ಮುಂದೆ ಆ ಮುಹೂರ್ತದ ಆ ಸಮಯ ಕೂಡ ಹತ್ರ ಬರ್ತಿರೋದು ಆ ಯಶ್ ಅಭಿಮಾನಿಗಳಿಗೆ ನಮಗೆಲ್ಲ ಭಾಳ ಖುಷಿ ಕೊಟ್ಟಂತಹ ಸಂಗತಿ. ಮತ್ತು ಹೊಸ ಅಪ್ಡೇಟ್ ಏನು ಸಿಗುತ್ತೋ ಅದನ್ನು ಇಟ್ಕೊಂಡು ನಿಮ್ಮ ಜೊತೆ ಮತ್ತೆ ಬರ್ತೀನಿ. ನನ್ನ ವೀಡಿಯೋ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ತಪ್ಪದೇ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು.